ಟೈಮ್ ಇತ್ತಪ್ಪ ಅಂತಂದ್ರ ಕಾರುಣಿ ಕರಿ ಹರಿದ ಬಿಡ್ತೀನಿ ಮತ್ತನ.
ಹೌದೌದು.
ಆ ಇರ್ಲಿ, ಹೋದಪ್ಪ ರಾಮಣ್ಣವ್ರ ಹಾಡ ಹಾಡಿದ್ರು ಅವರು.
ಏನ್ ಹೇಳಿದ್ರು ಅವರು?
ಮಾಳು ಅಣ್ಣ ನಿಪನಾಳ್ ಅವ್ರದ್ದು ಏನ್ ಹಾಡಿದ್ರು?
ಏನ್ರಿ ಅದು?
ಗಡ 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 ನಡಿಗಿಸಿ ಹೊಡಿ ನಿನ್ನ ನಡ.
ಹೌದಾ?
ಹೆಂಗ ಸಂಗ ಮರಮರಿ ಸುಂದರ ಸುಂದರಿ ಡಾರ್ಲಿಂಗ್ ಬಾ, ತುಟಿಗೆ ತುಟಿ ಹಚ್ಚಿ ಮಾಡ್ಲೇನ ವೆಲ್ಡಿಂಗ್ ಅಂತ ಹೇಳಿ ರಾಮಣ್ಣನಿ ಆ ಮಾಳಣ್ಣನ ಕಿಮ್ಮತ್ತು ಕದಿತ್ತೀನಿ.
ಡಾರ್ಲಿಂಗ ಡಾರ್ಲಿಂಗ್ ಅಂತ ಹಾಡ್ರಿ ಅವರು. ಹೌದು. ಹಾಡೋದು ಕಲಿ ಹಾಡುದ
ಮೊದಲ ಚಂದಾಗ ಹಾಡ್ರದನ್ನ.
ಪಳೆ ಕೇಳ್ಕೊರಿ, ನರ್ಸ್ ಹಾಡ್ರಿ.
ಅವ್ ಅವ್ ತಳಗಿದ್ದ ಬದಲ ಹಂಗ್ಯಾಕ್ ಮಾಡ್ತೀರಲ್ಲ? ಇರ್ಲಿ, ಏ ತಳಗಿದ್ದ ಬದ ನಾ ಏನ್ ಹೇಳಿನಿ?
ರೆಡಿ ರೆಡಿ. ಹೌದು. ಏನ್ವಾ?
ಹಡ್ಯಾಕ್ ಹಡಿತಿದ್ಲು ಬಾಡ್ಯಾಗ ಚಿಮಣೆ ಹಿಡಿಕದ ಬಾ, ಏನ ಗಣಿಸಿದ್ದೀನಿ ಗಣಿಸೋದು.
ಹಾ,
ನೀ ಹೇಳೋದು ಅಲ್ಲದನ್ನ ನಾಲ್ಕು ಮಂದಿ ನೋಡಿದ್ರೆ ಅವ್ರಿಗೆ ಗೊತ್ತದ.
ಹೌದೌದು.
ನೀ ಯಾಕೆ ನಾಲ್ಕು ಗಣಿಸಿದೀನಿ ಅಂತ ತಿಳ್ಕೊತಿ?
ಹೆಂಗ ಇರ್ಲಿ.
ಅದಕ್ಕ ಇರ್ಲಿ, ನಿನಗ ನಾ ಹೆಂಗ ಸಂದಿಲ್ಲ, ನಿನಗ ಚುಚ್ಚಿ ಮಾತಾಡಿಲ್ಲ, ಮಾಸ್ತರ್ ಮಾತಾಡೋದು ಅಡ್ಡ ಬರಬೇಡ ಅಂತ ಹೇಳಿನ್ನೆ, ಹೌದಿಲ್ಲ?
ಹೌದು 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 ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ ಗಡ ಗಡ ನಡಗಿಸಿ ಹೊಡಿ ನಿನ್ನ ರಿಪ್ಲೈ ಹೆಂಗ ಬರ್ತದ?
ಹೆಂಗ ಬಾಬು? ಹೆಂಗ್ರಿವ?
ಮಾಡಿದಿ ಬಡ್ಡಿ ಸಾಲದ ವ್ಯಾಪಾರ, ನೀ ಕಟ್ಟಿಸಿದಿ ಮನಿ ಬಾಳ ಎತ್ತರ, ಮಾಡಿದಿ ಹಾದರ ನೆನಲಿಲ್ಲ ಯಾವ ದೇವ್ರ, ಮಾಡಿದಿ ಹಾದರ ನೆನಲಿಲ್ಲ ಯಾವ ದೇವ್ರ, ಹುಡುಗ ಬಿಚ್ಚಾರೋ ನಿನ್ನ ಜೋತ್ರ, ಮಾಡಿ ಸ್ತೋತ್ರ, ಬಿಚ್ಚಾರೋ ನಿನ್ನ ಜೋತ್ರ, ಮಾಡಿದಿ ಸ್ತೋತ್ರ, ಹುಟ್ಟಿದಿ ಅಳಕೋತ ನೀನೊಬ್ಬನೇ, ಹೊಂಟಿದಿ ಅಳಸೋತ ಸರ್ವರನೇ, ಹುಡುಗ ಇಲ್ಲಪ್ಪ ಯಾರೋ ಜೋಡ ನಿಮ್ಮ ಸಂಗಡ, ಇಲ್ಲಪ್ಪ ಯಾರೋ ಜೋಡ ನಿಮ್ಮ ಸಂಗಡ. ಇನ್ನೊಂದು ಹೆಂಗ?
ಹೆಂಗ್ರಿವ?
ಇಪ್ಪತ್ತೈದು ವರ್ಷದೊಳಗ ಬಾಳಿತ್ತ ನಿನಗ ತಿಂಡಿ ತಿಂಡಿ ತಿಂಡಿ.
ಹಸಿ ಮನ್ಸಿಕ ಹಿಂಡಿ ಹಿಂಡಿ ಹಿಂಡಿ.
ಏಯ್, ತಿಂಡಿ ಒಳಗೆ ಪರಕದ ಇವು.
ಹೆಂಗ ಪಿಂಡಿ ಹಿಂಡಿ?
ನಾಲ್ಕು ಮಂದಿ ಕೂಗಡೆ ಹುರುಪಾಕ್ತಾರಲ್ಲ, ಇವು ತಿಂಡಿ ಬ್ಯಾರೆ.
ಹೌದು.
ಆ ಏನು ಶೇಂಗಾದ ಹಿಂಡಿ ಬೇರೆ. ಇದು ಉತ್ತರ ಕರ್ನಾಟಕ ಬಂದಿಪ್ಪ ಅಂತಂದ್ರೆ ಮುಂಜಾನೆ ಮಾಡ್ಬೇಕ ನಾಷ್ಟ ಅಂತೇವಿ.
ಹೌದು.
ಇದೇ ಬೆಂಗಳೂರು ಸೈಡ್ ಹೋತಂದ್ರ ನಾಷ್ಟಕ್ಕೆ ತಿಂಡಿ ಆಗ್ತದ ಇದು.
ಏನ್ರಿ ಅದು? ತಿಂಡಿ ಹಾಕದ.
ಹೆಂಗ ತಿಂಡಿ ಒಳಗೆ ಪರಕದ ಅತ್ತ ನಾನಾ ತರದ ಇಲ್ಲ.
ಹೌದು.
ಹೆಂಗ ಇಪ್ಪತ್ತೈದು ವರ್ಷದೊಳಗ ಬಾಳಿತ್ತ ನಿಂದ ತಿಂಡಿ, ಲಗ್ನದೊಳಗ ಕೊಟ್ಟಾರ ರೊಕ್ಕಿನ ಬೇಡ, ಹೆಂಡತಿ ಮನೆಗೆ ಬಂದಾಳ ಕಟ್ಟಗೊಂಡ
ಹೆಂಗ?
ಹೆಂಡತಿ ಮನೆಗೆ ಬಂದಾಳ ಕಟ್ಟಿಕೊಂಡು ದಂಡಿ, ಹೆಂಡತಿ ಮಕ ನೋಡಿ ಒನಗ್ಯಾದ ನಿನ್ನ ಕರಿಸ್ವಂಡಿ, ಹೆಂಡತಿ ಮಕ ನೋಡಿ ಒನಗ್ಯಾದ ನಿನ್ನ ಕರಿಸ್ವಂಡಿ. ಅಂಗಿ ಹಳಿವಾದರ ಹರಿಲಿಲ್ಲ ನಿಮ್ಮದ ಗೊಂಡಿ, ಅಂಗಿ ಹಳಿವಾದರ ಹರಿವಲ್ಲ ನಿಮ್ದ ಗೊಂಡಿ. ನಿನಗ ಹೆಂಗಾದರ ಹೊಚ್ಚೆ ಪರಮಣಿ ಕೊಂಡಿ, ನಿನಗ ಹೆಂಗಾದರ ಹೊಚ್ಚೆ ಪರಮಣಿ ಕೊಂಡಿ. ಇರ್ಲಿ, ದೋಸ್ತ ಹೆಂಡತಿನ ಮಾಡ್ಕೊಂಡನ, ನಾನು ಹೆಂಡತಿ ಮಾಡ್ಕೋಬೇಕನ್ನೋದು ಇದು ತಿಂಡಿ ಬೇರೆ ಮಾತಿದು.
ಹೌದೌದು,
ಹಿಂಗ ತಿಂಡಿ ಒಳಗ
ಅವ ಮನಿ ಕಟ್ಟಾನ, ಅವನ ಮನಿ ಯಾವಾಗ ಮುಣಗಿಸಿದ ಅನ್ನೋ ತಿಂಡಿ ಬೇರೆ.
ತಿಂಡಿ ಬೇರೆ ಅದು.
ಅದಿಲ್ಲ, ಅದಕ್ಕ ಇರ್ಲಿ, ಬಾಳೇನು ಮಾತಾಡುವಂತ ಆಡುವಂತ ಅವಶ್ಯಕತೆ ಇಲ್ಲ.
ಹೌದು, ಇಲ್ರಿವ.
ಇದು ಯಾಕಪ್ಪ ಅದಕ್ಕೆ ಅಂದ್ರೆ ಮೊದಲೇ ಸುರುಳಿನ ಸನಿಗೆ ಚಾಲೂ ಆಗ್ಬೇಕಾಗಿತ್ತು.
ಹೌದು,
ಸ್ವಲ್ಪ ನಮಗ ಮೈಕ್ ಪ್ರಾಬ್ಲಮ್ ಮಾಡೈತಿ. ಇರ್ಲಿ, ನಾವಿನ್ನ ಸವದತ್ತಿ ತಾಲೂಕ ಕಾರ್ಯಕ್ರಮ ಹೋಗ್ಬೇಕಾಗೈತಿ, ಹೌದಿಲ್ಲ?
ಹೊಸ ಯಾರು ಜನಪದ ಹಾಡತ್ತಾರ ಅವರು, ಯಾರು ಕೇಳಂತ ಹೊಸ ಯಾರು ಜನಪದ.
ಏನು ಅದಕ್ಕ ಇರ್ಲಿ ತಮ್ಮ, ಆ ಏನಾಗ್ಯದ ಹುಡುಗಂತಾನ ಹುಡುಗಿಗೆ, ನಿಮ್ಮಪ್ಪಾಗ ನಾ ಕರಿಯ ಅನಿಸಿನೇನ.
ಹೌದು, ಹೆಂಗವ? ಹೌದಾ?
ಏ ಹೆಂಗ ಈಗ ಬಂದ ನೋಡ ನನ್ನ ಮುಂದ ನಿನ್ನ ಗಂಡ ಕರಿಯಾನ, ಎರಡ ವರ್ಷದಾಗ ಬೆಳಗಾಗ್ಯಾನ ರಾಣಿ ಪ್ಯಾರಲಲ್ಲಿ ಹಚ್ಕೊಂಡನ ಗೌಡರ ಹಚ್ಕೊಂಡನ ಹೆಂಗ ಹೆಂಗ ಇರ್ಲಿ, ಇದು ಡಗ್ಗ ಕುಂದ್ರಲ್ಲಾಗೈತಿ.
ಸ್ನೋ ಪೌಡರ್ ಹಚ್ಕೊಂಡಾನ,
ಹೌದು,
ಹೆಂಗ
ಶೇಂಗಾ ದಿಂಡಿನೂ ಹಚ್ಕೊಂಡಾನ, ತಲೆ ಮೆಸಿನೂ ಹಚ್ಕೊಂಡಾನ.
ಎಲ್ಲ ಹಚ್ಕೊಂಡ ನಾವು ಅಂದಾಗ ಬೇಡ.
ಇದು ಬ್ಯಾರೆ, ಅದು ಹುಡುಗ ಹುಡುಗಿಗೆ ಆಡ್ತದ ಇದು.
ಹೆಂಗ್ರಿವ ಹುಡುಗಿಗೆ?
ಇದು ಹೆಂಗ ಬರ್ತದ?
ಹೆಂಗ್ರಿವ
ಇದು ಹಾಡಿದು ಹೆಂಗದ ಜನಪದ ಹೆಂಗ?
ಹೆಂಗ್ರಿವ ಹಾಡಿಂದು ಹೆಂಗ?
ಮಾವನ ಮಗಳಂತ ಮನಸಾರೆ ಲವ್ ಮಾಡಿ ನಿನ್ನ ಕೇಳಕ್ಕ ನಮ್ಮವ್ವನ
ನಿಮ್ಮಲ್ಲಿ ಕಳ್ಸೇನ
ದೊಡ್ಡ ಮನೆಗೆ ಕೊಟ್ಟೇನಂತ ನಮ್ಮವ್ವನ ಹೊಳ್ಳಿ ಕಳಿಸ್ಯಾನ.
ನನ್ನ ಮನೆಗೆ ಕೊಟ್ಟರ ನಾಯನ ಕೊಲತಿಜ್ಞನ ನಿನ್ನ
ಆ ಸಾಲ
ಕೊಡನ ಕೊಟ್ಟನ ನಿನ್ನ
ಏ ಅದ ತಾನ ತಾನ ಅದು ದೊಡ್ಡ ಮನಿತಾನ.
ಅವ ಕೊಟ್ಟನಂತ ಮದುವೆಯಾದನ.
ರಾಣಿ ಎಂತ ನಿಮ್ಮ ಮನಿತಾನ, ನಿಮ್ಮಪ್ಪ ರೊಕ್ಕ ಕುಡಿತಾನ, ರೊಕ್ಕ ಕೇಳಾರ ನನ್ನ ಕುರಿಮಿರಿ ಕೊಡ್ತಿದ್ದೆ ಕೇಳಿ ಹೇಳು.
ನಾ ಎಮ್ಮಿ ಮಣ್ಕ ಕೊಡ್ತಿದ್ನೆ.
ಇನ್ನೊಂದು ಹೆಂಗ?
ಹೆಂಗ್ರಿವ ಇನ್ನೊಂದ?
ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ತರದೋದರು ನೀ ನನಗೆ ಉಣಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ. ಏನಿಲ್ಲ ಏನಿಲ್ಲ, ನಿನ್ನ ನನ್ನ ನಡುವೆ ಏನಿಲ್ಲ ಏನೇನಿಲ್ಲ. ಎಷ್ಟು ಹುಡುಗನನ್ನು ಹುಡುಗಾಡ್ತದ.
ಹೆಂಗಿವ ಹುಡುಗ?
ಕರಿಮಣಿ ಮಾಲೀಕ ನಾನಲ್ಲ ನಾತಿ. ತಾಪಾಗಿ ಇರ್ಲಿ, ಫಸ್ಟ್ ಆಡತ್ತೀನಿ, ಅವ್ನ ಅವನ ಮೇಲೆ ಸಿಟ್ಟು ಮಾಡ್ಕೋಬೇಡಿ ನೀವು.
ಹೌದು, ಕರಿಮನಿ ಮಾಲೀಕ ನಾನಲ್ಲಂತಿ. ಹೌದು,
ಹಾ, ಹೆಂಗ? ಕರಿಮಣಿ ಮಾಲೀಕ ನಾನಲ್ಲ ಅಂತ ಎಂತು ಮುಗಸಾಕ ನಿಂತಿ ನನ್ನ ಸಂತಿ, ಅಂತ ಎಂತು ಮುಗಸಾಕ ನಿಂತಿ ನನ್ನ ಸಂತಿ. ಎಟ್ಟಾಗ ನಿನ್ನೊಂದು ಹೆಂಗ?
ಹೆಂಗಿವ?
ಬಾರೆ ನಾಟಿ ಕೋಳಿ ನಾನು ಗುಮ್ಮಗೋಳಿ, ಬಾರೆ ನಾಟಿ ಕೋಳಿ ನಾನು ಗುಮ್ಮಗೋಳಿ, ಬಿಟ್ರೆ ತೋರಿಸ್ತೀನಿ ನಿನಗೆ ಎಂಟು ದಿಕ್ಕಮ್ಮ. ರಾ ರಾ ರಕ್ಕಮ್ಮ ರಾ. ಅಡೆ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ. ಇರ್ಲಿ,
ಹೌದು,
ಸೊಕ್ಕ ಸೊಕ್ಕ ಸೊಕ್ಕ.
ಹಿಂಗ್ ಹಿಂಗ ಬಿಟ್ಟಿದ್ರ ನಾವು ಬೆಳತಾ ಚಂತನ ಇದನ್ನೇ ಹಾಡ್ದೆ ನಾವು.
ಬ್ಯಾಡ ಹೇಳಿ, ಬ್ಯಾಡ ಹೇಳಿ.
ಏನು ನೀ ನಿಂದ ಹಂಗೆ ಮಲತ್ತದ ಮೈಕ್ ಒತ್ತಿ.
ಮೈ ಮೈ ಕೊಟ್ಟದ್ದು ಟೈಮ್ ಆಗ್ಯದ.
ಅದಕ್ಕ ಇರ್ಲಿ, ಟೈಮ್ ಬಾಳ ಐತಿ, ಬಾಳೇನ್ ಹಾಡುವಂತ ಅವಶ್ಯಕತೆ ಇಲ್ಲ.
ಹೌದು, ಹೆಂಗಪ್ಪ?
ಆ ಚಂದ ಹೆಂಗ? ಏನ ಚಂದದಿ ನಾನು ಕುಕ್ತಾವ ಕಣ್ಣ, ಐಶ್ವರ್ಯ ರಯ್ಯ ನಿನ್ನ ಕಾಲನ ಮಣ್ಣ. ನನ್ನ ಮಾವನ ಮಗಳ ಎಂದ ಬರತೀಯ ಹೇಳ, ನನ್ನ ಅತ್ತೆ ಮಗಳ ಎಂದ ಸಿಗತೀಯ ಹೇಳ. ಏ ಮಾಡು ನೇನ ಮಾತ್ಮರ ಸಂಗ ಕೊರಳಾಗ ಕಡ್ತಾರ ಲಿಂಗ, ಮಾಡು ನೇನ ಮಾತ್ಮರ ಸಂಗ ಕೊರಳಾಗ ಕಡ್ತಾರ ಲಿಂಗ. ಬೆಳ್ಳಬೇಡ ಮರುವ ನೀ ಮಾಡು ಗುರು ಸೇವಾ, ಬೆಳ್ಳಬೇಡ ಮರುವ ನೀ ಮಾಡು ಗುರು ಸೇವಾ. ಸಂತಿ ಒಳಗ ನೀ ಮಾಡಬೇಡ ಸೋಗ, ಮಾಯಿ ಮಮ ಕರ್ಕೊಂಡು ಮರಿಗೆ ಹಚ್ಕೊಂಡಿ ಹಂಗ. ನಾಯಿ ಕಡದಂಗ ಎನ್ನುವ ಎಳಷ್ಟು ಸಿಗಲಿಲ್ಲ ಸುಖವ, ನಾಯಿ ಕಡದಂಗ ಎನ್ನುವ ಎಳಷ್ಟು ಸಿಗಲಿಲ್ಲ ಸುಖವ. ಏ ಮಾಡು ನೇನ ಮಾತ್ಮರ ಸಂಗ ಕೊರಳಾಗ ಕಡ್ತಾರ ಲಿಂಗ, ಮಾಡು ನೇನ ಮಾತ್ಮರ ಸಂಗ ಕೊರಳಾಗ ಕಡ್ತಾರ ಲಿಂಗ. ಬೆಳ್ಳಬೇಡ ಮರುವ ನೀ ಮಾಡು ಗುರು ಸೇವಾ, ಬೆಳ್ಳಬೇಡ ಮರುವ ನೀ ಮಾಡು ಗುರು ಸೇವಾ. ಏ ಹುಟ್ಟಿದ ಜೀವಿಗೆ ಸಾವ ಬೆಟ್ಟ ತಯಂಗ, ಇರುವುದರಾಗ ಕಟ್ಬರ ಗುರುವಿನ ಲಿಂಗ.
ಗುರುವಿಗೆ ಮುಗಿಯಪ್ಪ ಕರವ ಅವನಿಂದ ನಮ್ಮ ನಿಮ್ಮ ಗೆಲುವ. ಗುರುವಿಗೆ ಮುಗಿಯಪ್ಪ ಕರವ ಅವನಿಂದ ನಮ್ಮ ನಿಮ್ಮ ಗೆಲುವ. ಏ ಮಾಡು ಮತ್ಮರ ಸಂಘ ಕೊರಳಾಗ ಕರ್ತಾರ ಲಿಂಗ. ಮಾಡು ನೇಮ ಮತ್ಮರ ಸಂಘ ಕೊರಳಾಗ ಕರ್ತಾರ ಲಿಂಗ. ಬೆಳ್ಳಬೇಡ ಮರವ ನೀ ಮಾಡು ಗುರು ಸೇವಾ. ಬೆಳ್ಳಬೇಡ ಮರವ ನೀ ಮಾಡು ಗುರು ಸೇವಾ. ಹಾಲ ಮತದೊಳ ಹುಟ್ಟಿ ಮೆರಗಿ ಎಲ್ಲ ಲಿಂಗ ಅವನಿಗೆ ಹಸ್ತ ಇಟ್ಟನು ಗುರುವ ಸಿದ್ಧಲಿಂಗ. ಬಿಡ್ಸಣ ಮಾಯದ ಮರವ ತೋರ್ಸಣ ಮುಕ್ತಿಯ ಪದವ. ಬಿಡ್ಸಣ ಮಾಯದ ಮರವ ತೋರ್ಸಣ ಮುಕ್ತಿಯ ಪದವ. ಏ ಮಾಡು ನೇಮ ಮತ್ಮರ ಸಂಘ ಕೊರಳಾಗ ಕರ್ತಾರ ಲಿಂಗ. ಮಾಡು ನೇಮ ಮತ್ಮರ ಸಂಘ ಕೊರಳಾಗ ಕರ್ತಾರ ಲಿಂಗ. ಬೆಳ್ಳಬೇಡ ಮರವ ನೀ ಮಾಡು ಗುರು ದೇವ. ಬೆಳ್ಳಬೇಡ ಮರವ ನೀ ಮಾಡು ಗುರು ದೇವ. ಏ ಜಗಕ್ಕ ಜಾಹಿರ ಕಲಬುರಗಿ ಕೋರ ಸಂಘ ಹೊರಗ ಹಸ್ತ ಇಟ್ಟನು ಗುರುವ ಸೋಮಾಲಿಂಗ. ಏ ಜಗ ಜಾಹಿರ ಬರಿಗೋರ ಸಂಘ ಹೊರಗ ಹಸ್ತ ಇಟ್ಟನು ಗುರುವ ಸೋಮಾಲಿಂಗ. ಹಲೋ. ಎದ್ದೋಗ ಎಲೆ ಮೋಳ ನಿನ್ನ ಕೊಂಡಿಗೆ ಕಡದಂಗ ಚೋಳ. ಎದ್ದೋಗ ಎಲೆ ಮೋಳ ನಿನ್ನ ಕೊಂಡೆ ಕಡದಂಗ ಚೋಳ. ಮಾಡ್ತೇವೆ ಬಾಯಿ ಬಾಳ ಮಾಡಿಬಿಟ್ಟ ನಿನ್ನ ಗೋಳ. ಎದ್ದೋಗ ಎಲೆ ಮೋಳ ನಿನ್ನ ಕೊಂಡೆ ಕಡದಂಗ ಚೋಳ. ಎದ್ದೋಗ ಎಲೆ ಮೋಳ ನಿನ್ನ ಕೊಂಡೆ ಕಡದಂಗ ಚೋಳ. ಕರಿ ಚೋಳ ಇರ್ಲಿ, ಯಾಕೆ ತಪ್ಪದ ಮೈಕ್ ಬಂದಾಗಿ ತಪ್ಪದ. ಹಾ ಇವತ್ತಾಗಿ ಇರ್ಲಿ.
ಮಾಡ ನೀನು ಮಹಾತ್ಮರ ಸಂಘ ಕೊರಳಾಗ ಕಟತಾರ ಲಿಂಗ ಬೀಳ ಬೇಡ ಮಾರುವ ನೀನು ಮಾಡ ಗುರು ಸೇವಾ ಬೀಳ ಬೇಡ ಮಾರುವ ನೀನು ಮಾಡ ಗುರು ಸೇವಾ. ಮಾಡ ಮಹಾತ್ಮರ ಸಂಘ ಕೊರಳಾಗ ಕಟ್ತಾರೋ ಲಿಂಗ. ಮಾಡ ನೇನ ಮಹಾತ್ಮರ ಸಂಘ ಕೊರಳಾಗ ಕಟ್ತಾರೋ ಲಿಂಗ. ಬೇಡ ಮರುವ ನೇ ಮಾಡ ಗುರು ಸೇವಾ. ಬೇಡ ಮರುವ ನೇ ಮಾಡ ಗುರು ಸೇವಾ. ಏನು ಚಂದದಿ ನಾನು ಕುಕತಾವ ಕಣ್ಣ ಐಶ್ವರ್ಯ ನಿನ್ನ ಕಾಲನ ಮರಣ. ನನ್ನ ಮಾವನ ಮಗಳ ಬರತೀಯ ಹೇಳ, ನನ್ನ ಅತ್ತೆ ಮಗಳ ಎಲ್ಲ ಸಿಗತೀಯ ಹೇಳ. ಮಾತ್ಮರ ಸಂಘ ಕೊರಳಾಗ ಕಟ್ತಾರೋ ಲಿಂಗ. ಮಾಡು ನೇನು ಮಹಾತ್ಮರ ಸಂಘ ಕೊರಳಾಗ ಕಟ್ತಾರೋ ಲಿಂಗ. ಬೇಡ ಬೇಡ ಮರುವ ನೀ ಮಾಡ ಗುರು ಸೇವಾ. ಬೇಡ ಬೇಡ ಮರುವ ನೀ ಮಾಡ ಗುರು ಸೇವಾ. ಹೆಂಡರ ಮಕ್ಕಳು ನಿನಗ ಹಿಡಶರ ಗೊಂಗ, ಅವರ ಕೈಯಾಗ ಶಪ್ಪು ಆಗಿದೆ ಮಂಗ. ಹಲೋ ಬಿದ್ದಿದೆ ಮಾಯದ ಮಾಡುವ ನಿನಗಾಗಲಿಲ್ಲ ಅರುವ. ಬಿದ್ದಿದೆ ಮಾಯದ ಮಾಡುವ ನಿನಗಾಗಲಿಲ್ಲ ಅರುವ. ಮಾಡು ನೇನು ಮಹಾತ್ಮರ ಸಂಘ ಕೊರಳಾಗ ಕರ್ತಾರೋ ಲಿಂಗ. ಮಾಡು ನೇನು ಮಹಾತ್ಮರ ಸಂಘ ಕೊರಳಾಗ ಕರ್ತಾರೋ ಲಿಂಗ. ಬೀಳಬೇಡ ಮರುವ ನೀ ಮಾಡ ಗುರು ಸೇವಾ. ಬೀಳಬೇಡ ಮರುವ ನೀ ಮಾಡ ಗುರು ಸೇವಾ. ಬಾಡಿಗೆ ಶರೀರ ಸ್ಥಿರವಲ್ಲಪ್ಪ ನಿನಗ, ಗುರು ಸೇವೆ ಮಾಡಿ ತಿಳ್ಕೊರ ಮಾಯ ಜಂಗ.
ಗುರು ಆಗತ್ತಾನ ಬರುವ ಬಿಡಿಸ್ತಾನ ಮಾಯದ ಮರುವ, ಗುರು ಆಗತ್ತಾನ ಬರುವ ಬಿಡಿಸ್ತಾನ ಮಾಯದ ಮರುವ. ಏ ಮಾಡು ನೇನ ಮಾತ್ಮರ ಸಂಗ ಕೊರಳಾಗ ಕಟ್ತಾರ ಲಿಂಗ, ಮಾಡು ನೇನ ಮಾತ್ಮರ ಸಂಗ ಕೊರಳಾಗ ಕಟ್ತಾರ ಲಿಂಗ. ಬೀಳಬೇಡ ಮರುವ ನೀ ಮಾಡ ಗುರು ಸೇವಾ, ಬೀಳಬೇಡ ಮರುವ ನೀ ಮಾಡ ಗುರು ಸೇವಾ. ಇರ್ಲಿ, ಸ್ವಲ್ಪ ಯಾಕ ಟೈಮ್ ಭಾಳ ಇಲ್ಲ.
ಹೋ ಹೋ ಹೌದಾ?
ಟೈಮ್ ಇತ್ತಪ್ಪ ಅಂತಂದ್ರ ಕಾರುಣಿ ಕರಿ ಹಿರಿದ ಬಿಡ್ತೀನಿ ಮತ್ತನ.
ಹೌದೌದು.
ಆ ಇರ್ಲಿ, ಹೋದಪ್ಪ ಅಂದ್ರೆ ರಾಮಣ್ಣವ್ರ ಹಾಡ ಹಾಡಿದ್ರು ಅವರು.
ಏನ್ ಹೇಳಿದ್ರು ಅವರು?
ಮಾಳು ಅಣ್ಣ ನಿಪನಾಳ್ ಅವ್ರದ್ದು ಏನ್ ಹಾಡಿದ್ರು?
ಏನ್ರಿ ಅದು?
ಗಡ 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 ನಡಿಗಿಸಿ ಹೊಡಿ ನಿನ್ನ ನಡ.
ಹೌದಾ?
ಹೆಂಗ ಸಂಗ ಮರಮರಿ ಸುಂದರ ಸುಂದರಿ ಡಾರ್ಲಿಂಗ್ ಬಾ, ತುಟಿಗೆ ತುಟಿ ಹಚ್ಚಿ ಮಾಲೇನ ವೆಳ್ಳಿಂಗ ಅಂತ ಹೇಳಿ ರಾಮಣ್ಣನ ಮಾಳು ಕಿಮ್ಮತ್ತು ಕದಿತ್ತೀನಿ.
ಡಾರ್ಲಿಂಗ ಡಾರ್ಲಿಂಗ್ ಅಂತ ಹಾಡ್ರಿ ಅವರು. ಹೌದಾ? ಹಾಡೋದು ಕಲಿ ಹಾಡುದ
ಮೊದಲ ಚಂದಾಗ ಹಾಡ್ರದನ್ನ.
ಪಳೆ ಕೇಳ್ಕೊರಿ, ನರ್ಸ್ ಹಾಡ್ರಿ.
ಅವ್ ಅವ್ ತಳಗಿದ್ದ ಬದಲ ಹಂಗ್ಯಾಕ್ ಮಾಡ್ತೀರಣ್ಣ? ಇರ್ಲಿ, ಏ ತಳಗಿದ್ದ ಬದ ನಾ ಏನ್ ಹೇಳಿನಿ?
ರೆಡಿ ರೆಡಿ. ಹೌದು. ಏನ್ವಾ?
ಹಡ್ಯಾಕ ಹಡಿತಿದ್ಲ ಬಾಡ್ಯಾಗ ಚಿಮಣೆ ಹಿಡಿಕದ ಬಾ, ಏನ ಗಣಿಸಿದ್ದೀನಿ ಗಣಿಸೋದು.
ಹಾ
ನೀ ಹೇಳೋದು ಅಲ್ಲದನ್ನ ನಾಲ್ಕು ಮಂದಿ ನೋಡಿದ್ರೆ ಅವ್ರಿಗೆ ಗೊತ್ತದ.
ಹೌದೌದು.
ನೀ ಯಾಕೆ ನಾಲ್ಕು ಗಣಿಸಿದೀನಿ ತಿಳ್ಕೊತಿ?
ಹೆಂಗ ಇರ್ಲಿ.
ಅದಕ್ಕ ಇರ್ಲಿ, ನಿನಗ ನಾ ಹೆಂಗ ಸಂದಿಲ್ಲ, ನಿನಗ ಚುಚ್ಚಿ ಮಾತಾಡಿಲ್ಲ, ಮಾಸ್ತರ್ ಮಾತಾಡೋದು ಅಡ್ಡ ಬರಬೇಡ ಅಂತ ಹೇಳಿನ್ನೆ, ಹೌದಿಲ್ಲ?
ಹೌದು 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 ಹೌದು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ ಗಡ ಗಡ ನಡಗಿಸಿ ಹೊಡಿ ನಿನ್ನ ರಿಪ್ಲೈ ಹೆಂಗ ಬರ್ತದ?
ಹೆಂಗ ಬಾಬು? ಹೆಂಗ್ರಿವ?
ಮಾಡಿದಿ ಬಡ್ಡಿ ಸಾಲದ ವ್ಯಾಪಾರ, ನೀ ಕಟ್ಟಿಸಿದಿ ಮನಿ ಬಾಳ ಎತ್ತರ. ಐದು ಮಾಡಿದಿ ಹಾದರ ನೆನಲಿಲ್ಲ ಯಾವ ದೇವ್ರ, ಮಾಡಿದಿ ಹಾದರ ನೆನಲಿಲ್ಲ ಯಾವ ದೇವ್ರ. ಹುಡುಗ ಬಿಚ್ಚಾರೋ ನಿನ್ನ ಜೋತ್ರ, ಮಾಡಿ ಸ್ತೋತ್ರ. ಬಿಚ್ಚಾರೋ ನಿನ್ನ ಜೋತ್ರ, ಮಾಡಿದಿ ಸ್ತೋತ್ರ. ಹುಟ್ಟಿದಿ ಅಳಕೋತ ನೀನೊಬ್ಬನೇ, ಹೊಂಟಿದಿ ಅಳಸುತ್ತ ಸರ್ವರನೇ. ಹುಡುಗ ಇಲ್ಲಪ್ಪ ಯಾರೋ ಜೋಡ ನಿಮ್ಮ ಸಂಗಡ, ಇಲ್ಲಪ್ಪ ಯಾರೋ ಜೋಡ ನಿಮ್ಮ ಸಂಗಡ. ಇನ್ನೊಂದು ಹೆಂಗ?
ಹೆಂಗ್ರಿವ?
ಇಪ್ಪತ್ತೈದು ವರ್ಷದೊಳಗ ಬಾಳಿತ್ತ ನಿನಗ ತಿಂಡಿ ತಿಂಡಿ ತಿಂಡಿ,
ಹಸಿ ಮನ್ಸಿಕ ಹಿಂಡಿ ಹಿಂಡಿ
ಏಯ್, ತಿಂಡಿ ಒಳಗೆ ಪರಕದ ಇವು.
ಹೆಂಗ ತಿಂಡಿ ಹಿಂಡಿ?
ನಾಲ್ಕು ಮಂದಿ ಕೂಗಡೆ ಹೊರಪಾಗ್ತಾರಲ್ಲ, ಇವು ತಿಂಡಿ ಬ್ಯಾರೆ.
ಹೌದು.
ಆ ಏನು ಶೇಂಗಾದ ಹಿಂಡಿ ಬೇರೆ. ಇದು ಉತ್ತರ ಕರ್ನಾಟಕ ಬಂದಿಪ್ಪ ಅಂತಂದ್ರೆ ಮುಂಜಾನೆ ಮಾಡ್ಬೇಕ ನಾಷ್ಟ ಅಂತೇವಿ.
ಹೌದು.
ಇದೇ ಬೆಂಗಳೂರು ಸೈಡ್ ಹೋತಂದ್ರ ನಾಷ್ಟಕ್ಕೆ ತಿಂಡಿ ಆಗ್ತದ ಇದು.
ಏನ್ರಿ ಅದು? ತಿಂಡಿ ಹಾಕದ.
ಹೆಂಗ ತಿಂಡಿ ಒಳಗೆ ಪರಕದ ಅತ್ತ ನಾನಾ ತರದ ಇಲ್ಲ.
ಹೌದು.
ಹೆಂಗ ಇಪ್ಪತ್ತೈದು ವರ್ಷದೊಳಗ ಬಾಳಿತ್ತ ನಿಂದ ತಿಂಡಿ, ಲಗ್ನದೊಳಗ ಕೊಟ್ಟಾರ ರೊಕ್ಕಿನ ಬೇಡ.
ಹೆಂಗ?
ಹೆಂಡತಿ ಮನೆಗೆ ಬಂದಾಳ ಕಟ್ಟಗೊಂಡ ಬಂಡಿ, ಹೆಂಡತಿ ಮನೆಗೆ ಬಂದಾಳ ಕಟ್ಟಗೊಂಡ ಬಂಡಿ, ಹೆಂಡತಿ ಮಕ ನೋಡಿ ಒನಗ್ಯಾದ ನಿನ್ನ ಕರಿ ಸೊಂಡಿ, ಹೆಂಡತಿ ಮಕ ನೋಡಿ ಒನಗ್ಯಾದ ನಿನ್ನ ಕರಿ ಸೊಂಡಿ, ಹಂಗೆ ಹಳಿವಾದರ ಹರಿಲಿಲ್ಲ ನಿಮ್ಮದ ಗೊಂಡಿ, ಹಂಗೆ ಹಳಿವಾದರ ಹರಿವಲ್ಲ ನಿಮ್ದ ಗೊಂಡಿ, ನಿನಗ ಹೆಂಗಾದರ ಒಚ್ಚೆ ಪರಮಣಿ ಕೊಂಡಿ, ನಿನಗ ಹೆಂಗಾದರ ಒಚ್ಚೆ ಪರಮಣಿ ಕೊಂಡಿ. ಇರ್ಲಿ, ದೋಸ್ತ ಹೆಂಡತಿನ ಮಾಡ್ಕೊಂಡನ, ನಾನು ಹೆಂಡತಿ ಮಾಡ್ಕೋಬೇಕನ್ನೋದು ಇದು ತಿಂಡಿ ಬೇರೆ ಮಾತಿದು.
ಹೌದೌದು.
ಹೆಂಗ ತಿಂಡಿ ಒಳಗ
ಅವ ಮನಿ ಕಟ್ಟಾನ, ಅವನ ಮನಿ ಯಾವಾಗ ಮುಣುಗಿಸಿದ ಅನ್ನೋ ತಿಂಡಿ ಬೇರೆ.
ತಿಂಡಿ ಬೇರೆ ಅದು.
ಅದಿಲ್ಲ.
ಹೌದು.
ಅದಕ್ಕ ಇರ್ಲಿ, ಬಾಳೇನು ಮಾತಾಡಂತ ಆಡುವಂತ ಅವಶ್ಯಕತೆ ಇಲ್ಲ.
ಇಲ್ರವ.
ಇದು ಯಾಕಪ್ಪ ಅದಕ್ಕೆ ಅಂದ್ರೆ ಮೊದಲೇ ಸುರುವಿನ ಸಲಹೆ ಚಾಲೂ ಆಗ್ಬೇಕಾಗಿತ್ತು.
ಹೌದು.
ಸ್ವಲ್ಪ ನಮಗ ಮೈಕ್ ಪ್ರಾಬ್ಲಮ್ ಮಾಡೈತಿ. ಇರ್ಲಿ, ನಾವಿನ್ನ ಸವದತ್ತಿ ತಾಲೂಕ ಕಾರ್ಯಕ್ರಮ ಹೋಗ್ಬೇಕಾಗೈತಿ, ಹೌದಿಲ್ಲ?
ಹೊಸ ಯಾರು ಜನಪದ ಹಾಡತ್ತಾರ ಅವರು, ಯಾರು ಕೇಳಂತ ಹೊಸ ಯಾರು ಜನಪದ.
ಏನು ಅದಕ್ಕ ಇರ್ಲಿ ತಮ್ಮ, ಆ ಏನಾಗ್ಯದ ಹುಡುಗಂತಾನ ಹುಡುಗಿಗೆ, ನಿಮ್ಮಪ್ಪಾಗ ನಾ ಕರಿಯ ಅನಿಸಿನೇನ.
ಹೌದು. ಹೆಂಗವ? ಹೌದಾ?
ಏ ಹೆಂಗ ಈಗ ಬಂದ ನೋಡ ನನ್ನ ಮುಂದ ನಿನ್ನ ಗಂಡ ಕರಿಯಾನ, ಎರಡ ವರ್ಷದಾಗ ಬೆಳಗಾಗ್ಯಾನ ರಾಣಿ ಪ್ಯಾರಲಾಲಿ ಹಚ್ಕೊಂಡನ ಗೌಡರ ಹಚ್ಕೊಂಡನ ಹೆಂಗ ಹೆಂಗ ಇರ್ಲಿ, ಇದು ಡಗ್ಗ ಕುಂದ್ರಲ್ಲಾಗೈತಿ.
ಹೆಂಗ್ರಿವ? ಸ್ನೋ ಪೌಡರ್ ಹಚ್ಕೊಂಡಾನ,
ಹೌದು.
ಹೆಂಗ
ಶೇಂಗಾದ ಹಿಂಡಿನೂ ಹಚ್ಕೊಂಡಾನ, ತಲೆ ಮೆಸಿನೂ ಹಚ್ಕೊಂಡಾನ.
ಎಲ್ಲ ಹಚ್ಕೊಂಡ ನಾವು ಅಂದಾಗ ಬೆಳಗಾನ.
ಇದು ಬ್ಯಾರೆ. ಅದು ಹುಡುಗ ಹುಡುಗಿಗೆ ಆಡ್ತದ ಇದು.
ಹೆಂಗ್ರಿವ ಹುಡುಗಿಗೆ?
ಇದು ಹೆಂಗ ಬರ್ತದ?
ಹೆಂಗ್ರಿವ?
ಇದು ಹಾಡಿದು ಹೆಂಗದ ಜನಪದ ಹೆಂಗ?
ಹೆಂಗ್ರಿ ಹಾಡಿಂದು? ಹೆಂಗ?
ಮಾವನ ಮಗಳಂತ ಮನಸಾರೆ ಲವ್ ಮಾಡಿ ನಿನ್ನ ಕೇಳಕ್ಕ ನಮ್ಮವ್ವನ
ನಿಮ್ಮಲ್ಲಿ ಕಳ್ಸೇನ.
ದೊಡ್ಡ ಮನೆಗೆ ಕೊಟ್ಟೇನಂತ ನಮ್ಮವ್ವನ ಹೊಳ್ಳಿ ಕಳ್ಸ್ಯಾನ.
ನನ್ನ ಮನೆಗೆ ಕೊಟ್ಟ ನಾಯನ ಕೊಲತಿಜ್ಞನ ನಿನ್ನ
ಆ ಸಾಲ ಕೊಡನ ಕೊಟ್ಟನ ನಿನ್ನ. ಏ ಅದಕ್ಕ ತಾನ ಅದು ದೊಡ್ಡ ಮನಿತಾನ ಅವ ಕೊಟ್ಟನಂತ ಮದುವೆಯಾದನ. ರಾಣಿ ಎಂತ ನಿಮ್ಮ ಮನಿತಾನ, ನಿಮ್ಮಪ್ಪ ರೊಕ್ಕ ಕುಣಿತಾನ, ರೊಕ್ಕ ಕೇಳಿದ್ರ ನನ್ನ ಕುರಿಮಿರಿ ಕೊಡ್ತಿದ್ದೆ ಕೇಳಿ ಹೇಳು.
ನಾ ಎಮ್ಮಿ ಮನ್ಕ ಕೊಡ್ತಿದ್ನಿ.
ಇನ್ನೊಂದು ಹೆಂಗ?
ಹೆಂಗಿವ ಇನ್ನೊಂದ?
ಮನಸ್ಸಿನೊಳಗೆ ಖಾಲಿ ಖಾಲಿ, ನೀ ಮನದೊಳಗೆ ಇದ್ದರು ಮಲ್ಲಿಗೆ ಸಂಪಿಗೆ ತರದೇದರು ನೀ ನನಗೆ ಓನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೇನಲ್ಲ, ಕರಿಮಣಿ ಮಾಲೀಕ ನೇನಲ್ಲ. ಏನಿಲ್ಲ ಏನಿಲ್ಲ ನಿನ್ನ ನನ್ನ ನಡುವೆ ಏನಿಲ್ಲ ಏನೇನಿಲ್ಲ. ಎಷ್ಟು ಹುಡುಗನನ್ನು ಹುಡುಗಾಡ್ತದ.
ಹೆಂಗಿವ ಹುಡುಗ?
ಕರಿಮಣಿ ಮಾಲೀಕ ನಾನಲ್ಲ ನಾತಿ. ತಾಪಾಗಿ ಇರ್ಲಿ, ಫಸ್ಟ್ ಆಡತ್ತೀನಿ, ಅವ್ನ ಅವನ ಮೇಲೆ ಸಿಟ್ಟು ಮಾಡ್ಕೋಬೇಡಿ ನೀ.
ಹೌದು. ಕರಿಮನಿ ಮಾಲೀಕ ನಾನಲ್ಲಂತಿ. ಹೌದು.
ಹಾ, ಹೆಂಗ? ಕರಿಮಣಿ ಮಾಲೀಕ ನಾನಲ್ಲ ಅಂತ ಎಂತು ಮುಗಸಾಕ ನಿಂತಿ ನನ್ನ ಸಂತಿ, ಅಂತ ಎಂತು ಮುಗಸಾಕ ನಿಂತಿ ನನ್ನ ಸಂತಿ. ಎಟ್ಟಾಗ ನಿನ್ನೊಂದು ಹೆಂಗ?
ಹೆಂಗಿವ?
ಬಾರೆ ನಾಟಿ ಕೋಳಿ ನಾನು ಗುಂಬಗೋಳಿ, ಬಾರೆ ನಾಟಿ ಕೋಳಿ ನಾನು ಗುಂಬಗೋಳಿ, ಬಿಟ್ರೆ ತೋರಿಸ್ತೀನಿ ನಿನಗೆ ಎಂಟು ದಿಕ್ಕಮ್ಮ. ರಾ ರಾ ರಕ್ಕಮ್ಮ ರಾ. ಅಡೆ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ. ಇರ್ಲಿ,
ಹೌದು.
ಸೊಕ್ಕ ಸೊಕ್ಕ ಸೊಕ್ಕ.
ಹಿಂಗ್ ಹಿಂಗ್ ಬಿಟ್ಟಿದ್ರ ನಾವು ಬೆಳತಾ ಚಂತನ ಇದನ್ನೇ ಹಾಡ್ದೆ ನಾವು.
ಬ್ಯಾಡ ಹೇಳಿ, ಬ್ಯಾಡ ಹೇಳಿ.
ಏನು ನೀ ನಿಂದ ಹಂಗೆ ಮಲತ್ತದ ಮೈಕ್ ಒತ್ತಿ.
ಮೈ ಮೈ ಕೊಟ್ಟದ್ದು ಟೈಮ್ ಆಗ್ಯದ.
ಅದಕ್ಕೆ ಇರ್ಲಿ, ಟೈಮ್ ಬಾಳ ಐತಿ, ಬಾಳ ಹಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಆ ಚಾಲಟ್ಟಿ ಹೆಂಗ?
ಹೆಂಗಪ್ಪ?
ಏನ ಚಂದದಿ ನಾನು ಕುಕ್ತಾವ ಕಣ್ಣ, ಐಶ್ವರ್ಯ ರಯ್ಯ ನಿನ್ನ ಕಾಲನ ಮಣ್ಣ. ನನ್ನ ಮಾವನ ಮಗಳ ಎಂದ ಬರತೀಯ ಹೇಳ, ನನ್ನ ಅತ್ತೆ ಮಗಳ ಎಂದ ಸಿಗತೀಯ ಹೇಳ. ಏ ಮಾಡು ನೇಮ ಮತ್ಮರ ಸಂಗ ಕೊರಳಾಗ ಕಡ್ತಾರ ಲಿಂಗ, ಮಾಡು ನೇಮ ಮತ್ಮರ ಸಂಗ ಕೊರಳಾಗ ಕಡ್ತಾರ ಲಿಂಗ. ಬೆಳ್ಳಬೇಡ ಮರವ ನೀ ಮಾಡು ಗುರು ಸೇವಾ, ಬೆಳ್ಳಬೇಡ ಮರವ ನೀ ಮಾಡು ಗುರು ಸೇವಾ. ಸಂತಿ ಒಳಗ ನೀ ಮಾಡಬೇಡ ಸೋಗ, ಮಾಯಿ ಮಮ ಕರ್ಕೊಂಡು ಮರಿಗೆ ಹಚ್ಕೊಂಡಿ ಹಂಗ.
ನಾಯಿ ಕಡದಂಗ ಎನ್ನುವ ಎಳಷ್ಟು ಸಿಗಲಿಲ್ಲ ಸುಖವ, ನಾಯಿ ಕಡದಂಗ ಎನ್ನುವ ಎಳಷ್ಟು ಸಿಗಲಿಲ್ಲ ಸುಖವ. ಏ ಮಾಡು ನೇನ ಮತ್ಮರ ಸಂಘ ಕೊರಳಾಗ ಕಡ್ತಾರ ಲಿಂಗ, ಮಾಡು ನೇನ ಮತ್ಮರ ಸಂಘ ಕೊರಳಾಗ ಕಡ್ತಾರ ಲಿಂಗ. ಬೆಳ್ಳಬೇಡ ಮರವ ನೀ ಮಾಡು ಗುರು ಸೇವಾ, ಬೆಳ್ಳಬೇಡ ಮರವ ನೀ ಮಾಡು ಗುರು ಸೇವಾ. ಏ ಹುಟ್ಟಿದ ಜೀವಿಗೆ ಸಾವ ಬೆಟ್ಟ ತಯಂಗ, ಇರುವುದರೊಳಗ ಕಟ್ಕೊರ ಗುರುವಿನ ಲಿಂಗ. ಗುರುವಿಗೆ ಮುಗಿಯಪ್ಪ ಕರವ ಅವನಿಂದ ನಮ್ಮ ನಿಮ್ಮ ಗೆಲುವ, ಗುರುವಿಗೆ ಮುಗಿಯಪ್ಪ ಕರವ ಅವನಿಂದ ನಮ್ಮ ನಿಮ್ಮ ಗೆಲುವ. ಏ ಮಾಡು ನೇನ ಮತ್ಮರ ಸಂಘ ಕೊರಳಾಗ ಕರ್ತಾರ ಲಿಂಗ, ಮಾಡು ನೇನ ಮತ್ಮರ ಸಂಘ ಕೊರಳಾಗ ಕರ್ತಾರ ಲಿಂಗ. ಬೆಳ್ಳಬೇಡ ಮರವ ನೀ ಮಾಡು ಗುರು ಸೇವಾ, ಬೆಳ್ಳಬೇಡ ಮರವ ನೀ ಮಾಡು ಗುರು ಸೇವಾ. ಆಲ ಮತ್ತದ ಹುಟ್ಟಿ ಮೆರಗಿ ಎಲ್ಲ ಲಿಂಗ, ಅವನಿಗೆ ಹಸ್ತ ಇಟ್ಟನು ಗುರುವ ಸಿದ್ಧಲಿಂಗ. ಬಿಡ್ಸಣ ಮಾಯದ ಮರವ ತೋರ್ಸಣ ಮುಕ್ತಿಯ ಪದವ, ಬಿಡ್ಸಣ ಮಾಯದ ಮರವ ತೋರ್ಸಣ ಮುಕ್ತಿಯ ಪದವ. ಏ ಮಾಡು ನೇನ ಮತ್ಮರ ಸಂಘ ಕೊರಳಾಗ ಕರ್ತಾರ ಲಿಂಗ, ಮಾಡು ನೇನ ಮತ್ಮರ ಸಂಘ ಕೊರಳಾಗ ಕರ್ತಾರ ಲಿಂಗ. ಬೆಳ್ಳಬೇಡ ಮರವ ನೀ ಮಾಡು ಗುರು ಸೇವಾ, ಬೆಳ್ಳಬೇಡ ಮರವ ನೀ ಮಾಡು ಗುರು ಸೇವಾ. ಏ ಜಗಕ್ಕ ಜಾಹಿರ ಕಲಬುರಗಿ ಕೋರ ಸಂಘ, ಹಸ್ತ ಇಟ್ಟನು ಗುರುವ ಸೋಮಾಲಿಂಗ. ಏ ಜಗ ಜಾಹಿರ ಬರಿಗೋರ ಸಂಘ, ವರದ ಹಸ್ತ ಇಟ್ಟನು ಗುರುವ ಸೋಮಾಲಿಂಗ. ಇರ್ಲಿ ತಮ್ಮ, ಇವು ಎಲ್ಲ ನೀವು ಮಾಡೇ ಬಿಟ್ರಿ ನೀವು.